ಹಾಯ್ ಸ್ನೇಹಿತರೆ, ನೋಡಿ ಇವತ್ತು ನಾನು ಮೊಟ್ಟೆ ಹೊಡಿತಾ ಇದ್ದೀನಿ. ನೋಡಿ, ಮೊಟ್ಟೆಯಲ್ಲಿ ಎರಡೆರಡು ಹಳದಿ ಥರ ಮೊಟ್ಟೆ ಓ ಬಂದಿದೆ. ನೋಡಿ ಸ್ನೇಹಿತರೆ, ನಿಮ್ಮ ಕಣ್ಮುಂದೆನೇ ನಾನು ಮೊಟ್ಟೆನ ಹೊಡೆದಿದ್ದೀನಿ. ನೋಡಿರಿ, ಒಂದು ಮೊಟ್ಟೆ ಹೊಡೆದಾಗ ನಾವು ಯಾವ ರೀತಿ ಹಳದಿ ಭಾಗ ಬಂದಿದೆ ಅಂತ ನೋಡಿ. ಈ ಥರ ಎರಡೆರಡು ಹಳದಿ ಭಾಗ ಬಂದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಮತ್ತೆ ಇನ್ನೊಂದು ಮೊಟ್ಟೆ ಹೊಡೆದಿದ್ದೀನಿ. ಇನ್ನೊಂದು ಮೊಟ್ಟೆ ಹೊಡೆದ್ರೂ ಕೂಡ ಈ ಹಳದಿ ಭಾಗ, ಒಂದು ಮೊಟ್ಟೆ ಹೊಡೆದ್ರೆ ಈ ಥರ ಒಂದು ಹಳದಿ ಭಾಗ ಇರುತ್ತೆ ಅಲ್ವಾ, ಅದೇ ಥರ ಇವಾಗ ಒಂದು ಮೊಟ್ಟೆಲಿ ಈ ಥರ ಎರಡೆರಡು ಹಳದಿ ಭಾಗ ಇದೆ ಸ್ನೇಹಿತರೆ. ಇದು ಒಂದು ಮೊಟ್ಟೆಯಲ್ಲಿ ಎರಡು ಈ ಥರ ಹಳದಿ ಭಾಗ. ಇಲ್ಲಿ ನೋಡಿ ಸ್ನೇಹಿತರೆ, ಪಕ್ಕದಲ್ಲೂ ಅಷ್ಟೇ. ಈಗ ಎರಡು ಮೊಟ್ಟೆ ಹೊಡೆದಾಕಿದ್ದೀನಿ ನಾನು. ಒಂದು ಮೊಟ್ಟೆಯಲ್ಲಿ ಈ ಕಡೆ ಎರಡು ಹಳದಿ ಮತ್ತು ಈ ಕಡೆ ಹಳದಿ ಸ್ನೇಹಿತರೆ. ಈ ಅವಳಿ ಜವಳಿ ಮಕ್ಕಳು ಅಂತಾರಲ್ಲ, ಆ ರೀ ಆ ಟೈಪು ಅಂತ ಅನಿಸುತ್ತೆ ಸ್ನೇಹಿತರೆ. ನೋಡಿ, ನಮ್ಮನೇಲಿ ಯಾವ ರೀತಿ ಮೊಟ್ಟೆ ತಂದಾಗೂ ಈ ಥರ ಆಗಿರಲಿಲ್ಲ. ನೋಡಿ, ಅದು ಈ ಥರ ಆಗಿದೆ. ಇನ್ನು ಎರಡು ಮೊಟ್ಟೆ ಹೊಡೆದು ಇದೇ ಥರ ಆಯಿತು. ಮತ್ತು ಇನ್ನೊಂದು ಮೊಟ್ಟೆ ಹೊಡೆದು ನೋಡಿದಾಗ ಅದು ಅವಾಗ್ಲೂ ಇದೇ ರೀತಿ ಆಗಿದೆ ಸ್ನೇಹಿತರೆ. ನೋಡಿ, ನಿಮ್ಮ ಮನೇಲಿ ಈ ರೀತಿ ಮೊಟ್ಟೆ ತಂದಾಗ ಈ ರೀತಿ ಆಗಿದೆ ಅಂತ ನಿಮಗೆ ಏನಾದರೂ ಅನಿಸಿದರೆ ತಿಳಿಸಿ. ನೋಡಿರಿ, ಯಾವತ್ತೂ ನಮ್ಮ ಮನೇಲಿ ಈ ಥರ ಮೊಟ್ಟೆ ತಂದಾಗ ಈ ರೀತಿ ಆಗಿರಲಿಲ್ಲ. ಇದು ಒಂಥರ ನಮಗೆ ವಿಚಿತ್ರ ಅನಿಸ್ತು ಸ್ನೇಹಿತರೆ. ಹಾಗಾಗಿ ನಾವು ವೀಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಒಂದು ಮೊಟ್ಟೆ ಹೊಡೆದ್ರೆ ಈ ಥರ ಹಳದಿ ಭಾಗ ಒಂದಿರುತ್ತೆ ಅಲ್ವಾ, ಆ ತ ಅದೇ ರೀತಿ ಇವಾಗ ಒಂದು ಮೊಟ್ಟೆಯಲ್ಲಿ ಈ ಥರ ಹಳದಿ ಭಾಗ ಎರಡೆರಡಿದೆ ಸ್ನೇಹಿತರೆ. ಇದು ಒಂದು ಮೊಟ್ಟೆ, ಇದು ಎದ್ದು ಎರಡು ಮೊಟ್ಟೆ. ಇಲ್ಲಿ ಒಂದು ಮೊಟ್ಟೆ ಹೊಡೆದೀನಿ, ಆ ಒಂದು ಮೊಟ್ಟೆಯಲ್ಲೂ ಸಹಿತ ಎರಡೆರಡು ಹಳದಿ ಭಾಗ ಇದೆ ಸ್ನೇಹಿತರೆ. ನೋಡಿರಿ, ಇದು ಒಂಥರ ವಿಚಿತ್ರ ಅಂತ ಅನಿಸ್ತು, ಅದಕ್ಕೆ ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, subscribe ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.